ಸರ್, ನಾನು 6 ವರ್ಷದಿಂದ ನಾನು ಬರೀ ತರಕಾರಿ ಬೆಳೆನೇ ಬೆಳೀತಾ ಇದ್ದೀನಿ. ಅರ್ಧ ಅರ್ಧ ಎಕರೆಗೆ ಒಂದೊಂದು ಥರ ವೆರೈಟಿ ವೆರೈಟಿ ತರಕಾರಿ ಬೆಳೆ ಎಲ್ಲ ಬೆಳೀತಾ ಇದ್ದೀನಿ. ಮೊದಲಿಗೆಲ್ಲ ಒಂದು ಎಕರೆಲಿ ಸೌತೆಕಾಯಿ 5ರಿಂದ 6 ಟ್ರಿಪ್ಪು ಹಾರ್ವೆಸ್ಟ್ ಬರೋದು. ನ್ಯಾನೋ DAP use ಮಾಡಿದ್ಮೇಲೆ ನಮಗೆ 8ರಿಂದ 10 ಟ್ರಿಪ್ಪು ಹಾರ್ವೆಸ್ಟಿಂಗ್ ಬರ್ತದೆ. DAP ಗೊಬ್ಬರನ ಜಾಸ್ತಿ ಒಂದು ಎಕರೆಗೆ 3 ಚೀಲ ಉಪಯೋಗಿಸ್ತಾ ಇದ್ದೆ. ಈಗ ಬಂದು 2 ಚೀಲ ಉಪಯೋಗಿಸ್ಕೊಂಡು ನ್ಯಾನೋ DAPಯನ್ನು ಸ್ಪ್ರೇ ಮಾಡಿ ಅಧಿಕ ಇಳುವರಿಯನ್ನು ತಗೊಳ್ತಾ ಇದ್ದೀನಿ. ಮತ್ತೆ ಫ್ಲವರಿಂಗ್ ಕಚ್ಚುತ್ತೆ. ಪ್ರತಿಯೊಂದು ತರಕಾರಿಗೂ ಯೂಸ್ ಮಾಡ್ಬೋದು. ಗ್ರೋಮೋರ್ ಕಂಪ್ನಿದು ನೋಡಿ ಸರ್, ಇದು ಬಂದು ನೋಡ್ತಾ ಇದ್ದೀರಲ್ಲ.
ಹೌದು.
ಈ ಸೌತೆಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ತುಂಬ ಈಲ್ಡ್ ಬರುತ್ತೆ.
20 ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಿ. ನಮ್ಮ ಟೊಮೊಟೊ, ಕ್ಯಾಪ್ಸಿಕಮು, ಇಂಗ್ಲೀಷ್ ಕುಕುಂಬರ್, ಗ್ರೋಮೋರ್ ಅವ್ರದ್ದು ಹೊಸದಾಗಿ ಕೋರಮಂಡಲ್ ಅವ್ರದ್ದು ನ್ಯಾನೋ DAP ಅಂತ ಬಂದಿದೆ. ನೋಡೋಣ ಅನ್ಬಿಟ್ಟು ಟ್ರಯಲ್ಗೆ ಒಂದ್ಸರಿ ಸ್ಪ್ರೇ ಮಾಡಿದ್ರಿ ಇಂಗ್ಲೀಷ್ ಕುಕುಂಬರ್ಗ. ರಿಸಲ್ಟ್ ಚೆನ್ನಾಗಿ ಬಂತು. ಒಂದ್ ಎಕರೆಗೆ 1 ಲೀಟರ್ ನಾಟಿ ಮಾಡಿ 30 ದಿನಕ್ಕೆ ಒಂದ್ ಸ್ಪ್ರೇ, 45 ದಿನಕ್ಕೆ ಎರಡನೇ ಸ್ಪ್ರೇ. ನಾನು ನ್ಯಾನೋ DAP spray ಮಾಡಿರೋದು ನೋಡಿ, ಇಳುವರಿ ಬಂದಿರೋದು ನೋಡಿ, ಸುತ್ತಮುತ್ತ ಒಂದು 50 ಜನ ರೈತರು ನನ್ನ ಹತ್ರ ಕೇಳ್ಕೊಂಡು ನ್ಯಾನೋ DAP ತಂದು ಸ್ಪ್ರೇ ಮಾಡಿದ್ದಾರೆ. ಆ ರೈತರ ತೋಟದಲ್ಲೂ ಇಳುವರಿ ಚೆನ್ನಾಗಿ ಬರ್ತದೆ. ಮಾಮೂಲಿ DAP ಕಮ್ಮಿ ಮಾಡಿ 150 ಕೆಜಿ ಹಾಕಿದ್ರೆ 100 ಕೆಜಿ ಹಾಕಿ ಇದನ್ನ ಎರಡು ಸ್ಪ್ರೇ ಮಾಡ್ರಿ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಇಳುವರಿ, ಗಿಡ ಹಸಿರು ಎಲ್ಲ ಚೆನ್ನಾಗಿ.